ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಅಮೋಘವಾದ ದಿನ, ಅನುಗ್ರಹವಾದಂತಹ ದಿನ, ದೇವರಿಗೂ ನಮಗೂ ಒಂದು ಸಂಬಂಧವನ್ನ ಏರ್ಪಡಿಸಿಕೊಳ್ಳುವಂತಹ ದಿನ. ಚಿಂತನೆಗೆ ಒಳಗಾಗಿ ಚಿಂತನೆಯಿಂದ ನಮ್ಮಲ್ಲಿ ಚಿತೆಯಾಗಿ ಉರಿಯುವುದೆಲ್ಲದರಿಂದ ಹೊರಬರುವಂತಹ ಸಮಯ. ಚಿಂತಿಸು ನನ್ನ ಸಹೋದರ, ಚಿಂತಿಸು. ದೇವರು ನಮ್ಮನ್ನೆಷ್ಟು ಪ್ರೀತಿಸುತ್ತಾರೆ ನೋಡಿ. ಕೆಲವು ಸಾರಿ ನಾವು ದೇವರನ್ನ ಪ್ರೀತಿಸುವುದಕ್ಕೆ ಬದಲಾಗಿ ಮನುಷ್ಯನನ್ನೇ ಹೆಚ್ಚಾಗಿ ಪ್ರೀತಿಸುತ್ತೇವೆ. ಕಾಲಕ್ರಮೇಣ ನಾವು ಕುಟುಂಬದಲ್ಲಿ ಬರೀ ಮನುಷ್ಯರು ನಮ್ಮನ್ನು ಪ್ರೀತಿಸುವವರು ಮಾತ್ರ ಪ್ರೀತಿಸ್ತಾ ಇರ್ತೇವೆ. ಅಯ್ಯೋ ನನ್ನ ಹೆಂಡತಿ, ಅಯ್ಯೋ ನನ್ನ ಗಂಡ, ಅಯ್ಯೋ ನನ್ನ ಮಕ್ಕಳು, ಅಯ್ಯೋ ನನ್ನವರು, ಅಯ್ಯೋ ನನ್ನ ಪ್ರೀತಿಸುವರು. ಒಂದು ವ್ಯಕ್ತಿಯನ್ನು ಮಾತ್ರ ಚಿಂತಿಸಿ ಹೋಗುವುದನ್ನು ನಾವು ನೋಡುತ್ತೇವೆ. ಅವರು ಬರಲಿಲ್ಲ ಅಂದರೆ ಕಾದು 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 ಬರಲಿಲ್ವಲ್ಲ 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 ಎಂಬುದಾಗಿ ನಾವು ಕುಳಿತುಕೊಳ್ಳುವುದನ್ನು ನಾವು ನೋಡುತ್ತೇವೆ. ಮಾತನಾಡಲಿಲ್ಲ ಎಂದರೆ ಮಾತನಾಡಲಿಲ್ವಲ್ಲ ಮಾತನಾಡಲಿಲ್ಲವಲ್ಲ ಎಂದು ಕೊರಗುವುದನ್ನು ನಾವು ನೋಡುತ್ತೇವೆ. ಪ್ರಿಯ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು, ಅತೀ ಆಳದಿಂದ ಚಿಂತಿಸು. ಇಂದು ಈ ನಮ್ಮ ಕಣ್ಣುಗಳು ಅಳಿದು ಹೋಗುವ ವ್ಯಕ್ತಿಗಾಗಿ, ಅಳಿದು ಹೋಗುವ ವಸ್ತುಗಳಿಗಾಗಿ ಚಿಂತಿಸಿ ಚಿಂತಿಸಿ ಹೋಗುತ್ತಾ ಇದೆ. ದೇವರಲ್ಲಿ ಬೇಡವಾದುದನ್ನೇ ಕೇಳುತ್ತಾ ಇದ್ದೇವೆ, ನಶ್ವರವಾದುದನ್ನೇ ಕೇಳುತ್ತಾ ಇದ್ದೇವೆ, ಅನಶ್ವರವಾದುದನ್ನು. ಹೌದು ಪ್ರಿಯ ಸಹೋದರನೇ, ಸಹೋದರಿಯೇ, ನಿಜವಾಗಿ ನಮ್ಮ ಆತ್ಮಕ್ಕೆ ಬೇಕಾಗುವುದನ್ನು ಕೇಳುತ್ತಾ ಇಲ್ಲ, ದೇವರಿಗೆ ಮೆಚ್ಚುಗೆ ಆಗುವುದನ್ನು ಕೇಳುತ್ತಾ ಇಲ್ಲ. ಕೆಲವೊಮ್ಮೆ ನಾವು ದೇವರಲ್ಲಿ ಅಮೂಲ್ಯವಾದುದನ್ನು ಕೇಳಿದರೂ ಸಹ ನಾವು ಹೆಚ್ಚಾಗಿ ಈ ಲೋಕದ ಪರವಾಗಿಯೇ ನಾವು ಕೇಳಿಕೊಳ್ಳುತ್ತೇವೆ. ಓ ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು. ಒಂದು ಕ್ಷಣ ನಿನ್ನ ದೇವರಲ್ಲಿ ನೀನೇನನ್ನು ಕೇಳಿಕೊಳ್ಳಲು ಬೇಕೆಂದಿದೆಯಾ ಅದನ್ನು ಚಿಂತಿಸು. ಇಂದು ಪಶ್ಚಾತ್ತಾಪ ಪಡುವವರಿಗಾಗಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ಈ ದಿನದ ಈ ಪಶ್ಚಾತ್ತಾಪದಲ್ಲಿ ಕೇವಲ ನಾವು ಯಾವುದೋ ಒಂದು ಮಾಡು ಹೋಗುವಂತಹ ಒಂದು ಪಾಪ, ನಮ್ಮ ಮನಸ್ಸಿನಲ್ಲಿ ಬೇರೂರಿದಂತಹ ಪಾಪ ಅಥವಾ ನಮ್ಮ ದೇಹದಲ್ಲಿ ಬೇರೂರಿದಂತಹ ಪಾಪ ಒಂದನ್ನು ಮಾತ್ರ ನಾವು ಕುರಿತು ಯೋಚನೆ ಮಾಡುತ್ತಾ ಇರ್ತೇವೆ. ಆದರೆ ಅನೇಕ ವಿಧದಲ್ಲಿ ನಾವು ಪಾಪಗಳನ್ನು ಮಾಡುತ್ತಾ ಇದ್ದೇವೆ. ತಪ್ಪು ಮಾಡುವುದೆಲ್ಲವೂ ಪಾಪವೇ. ಕುಟುಂಬದ ನಿಮಿತ್ತವಾಗಿ, ಹೆಂಡತಿಯ ನಿಮಿತ್ತವಾಗಿ, ಗಂಡನ ನಿಮಿತ್ತವಾಗಿ, ಒಡ ಹುಟ್ಟಿದರ ನಿಮಿತ್ತವಾಗಿ, ಹೆತ್ತವರ ನಿಮಿತ್ತವಾಗಿ, ನಮ್ಮ ಮುಂದೆ ದೇವರು ಕೊಟ್ಟಿರುವಂತಹ ವ್ಯಕ್ತಿಗಳ ನಿಮಿತ್ತವಾಗಿ, ನಮ್ಮ ಕರ್ತವ್ಯಗಳ ನಿಮಿತ್ತವಾಗಿ, ನಮ್ಮ ಪ್ರಾರ್ಥನೆಗಳ ನಿಮಿತ್ತವಾಗಿ ಹಲವಾರು ವಿಷಯದಲ್ಲಿ ನಾವು ಪಾಪ ಮಾಡುತ್ತಾ ಇದ್ದೇವೆ. ಆದರೆ ಅವುಗಳ ಅರಿವು ನಮಗಿಲ್ಲ.
ಪ್ರಿಯರೇ, ಚಿಂತಿಸಬೇಕು, ಚಿಂತಿಸಬೇಕು. ಹೀಗೆ ನಾವು ಬರೀ ಅನಶ್ವರವಾದುದನ್ನು, ಬೇಡವಾದುಗಳನ್ನು ಕುರಿತು ಚಿಂತಿಸುತ್ತೇವೆ, ಬೇಕಾಗುವುದನ್ನು ಕುರಿತು ನಾವು ಚಿಂತಿಸುವುದಿಲ್ಲ. ನಮ್ಮ ಜೀವನವು ಮೊಬ್ಬಾಗಿ ಹೋಗುವಂತಹ ಜೀವನವಾಗಿದೆ. ಕಣ್ಣಿದ್ದರೂ ಕಾಣದಂತಹ ಜೀವನವಾಗಿದೆ. ಅರಿವಿದ್ದರೂ ಅರಿಯದಂತಹ ಜೀವನವಾಗಿದೆ. ಜ್ಞಾನವಿದ್ದರೂ ಜ್ಞಾನವಿಲ್ಲದ ಜೀವನವಾಗಿದೆ. ವಿವೇಕವಿದ್ದರೂ ವಿವೇಕವಿಲ್ಲದ ಜೀವನವಾಗಿದೆ. ಸ್ವಾರ್ಥೀಯ ಜೀವನವಾಗಿದೆ. ಚಿಂತಿಸು, ಚಿಂತಿಸು. ನಾನು ದೇವರಲ್ಲಿ ಪ್ರಾರ್ಥಿಸಬೇಕು, ಮೊರೆ ಒಡ್ಡಿ ಪ್ರಾರ್ಥಿಸಬೇಕು, ಹತ್ತು ಪ್ರಲಾಪಿಸಿ ಪ್ರಾರ್ಥಿಸಬೇಕು ನನ್ನ ಪರಿವರ್ತನೆಗಾಗಿ, ನನ್ನ ಪಶ್ಚಾತ್ತಾಪಕ್ಕಾಗಿ, ನನ್ನ ಜೀವಿತದಲ್ಲಿ ದೇವರನ್ನು ಅತಿಯಾಗಿ ಕಂಡುಕೊಳ್ಳುವುದಕ್ಕಾಗಿ. ಕೀರ್ತನೆಗಾರ ದೇವರನ್ನು ನೋಡಿ ಪ್ರಾರ್ಥಿಸುತ್ತಾನೆ, ಭಾರದಿಂದ ಪ್ರಾರ್ಥಿಸುತ್ತಾನೆ, ಬಳಲಿ ಪ್ರಾರ್ಥಿಸುತ್ತಾನೆ, ಕಣ್ಣೀರಿಟ್ಟು ಪ್ರಾರ್ಥಿಸುತ್ತಾನೆ, ಗೋಗೆರೆದು ಪ್ರಾರ್ಥಿಸುತ್ತಾನೆ. ಎಂಬತ್ತೆಂಟನೇ ಅಧ್ಯಾಯ ಒಂಬತ್ತನೇ ವಚನವನ್ನು ಧ್ಯಾನಿಸುವಾಗ ಅವನು ದೇವರನ್ನು ನೋಡಿ ಹೇಳುತ್ತಾನೆ, ಮೊಬ್ಬಾಗಿ ಹೋಗಿದ ಕಣ್ಗಳು ಬಾಧೆಯಿಂದ ಪ್ರಭು ಕೈಯೊಡ್ಡಿ ಮೊಳೆ ಮೊರೆಯಿಡುತ್ತಿರುವೆ ದೇವ ಎಂಬುದಾಗಿ. ಸ್ವಾಮಿ, ನನಗೆ ಕಣ್ಣು ಕಾಣುತ್ತಾ ಇಲ್ಲ. ಸ್ವಾಮಿ, ನನಗೆ ಕಣ್ಣು ಕಾಣುತ್ತಾ ಇಲ್ಲ. ನನ್ನ ಕಣ್ಣು ಮುಚ್ಚಿ ಹೋಗಿದೆ. ನಾನು ಏನು ಮಾಡುತ್ತಾ ಇದ್ದೇನೆ, ಏನು ಮಾಡಿದ್ದೇನೆ ಎಂಬುದಾಗಿ ನನಗೆ ಅರಿವಾಗುತ್ತಾ ಇಲ್ಲ. ಸ್ವಾಮಿ, ಕೈ ಚಾಚಿ ನಾನು ಕೇಳುತ್ತಾ ಇದ್ದೇನೆ, ಕರೆ ನೀಡಿ ನನ್ನನ್ನು ಅನುಗ್ರಹಿಸಿರಿ, ನಾನು ನಿಮ್ಮಲ್ಲಿ ಮೊರೆ ಇಡುತ್ತಾ ಇರುವೆ ದೇವಾ ಎಂಬುದಾಗಿ ಕೀರ್ತನೆಗಾರ ಪ್ರಲಾಪಿಸುತ್ತಾನೆ. ಮೊಬ್ಬಾಗಿ ಹೋಗಿವೆ ಕಣ್ಣುಗಳು ಬಾಧೆಯಿಂದ, ಪ್ರಭು ಕೈಯೊಡ್ಡಿ ಮೊರೆ ಇಡುತ್ತಿರುವೆ ಸದಾ. ಆ ದೇವರನ್ನು ನೋಡಿ ಪ್ರಿಯರೇ, ಒಂದು ಕ್ಷಣ ದೇವರತ್ತ ನಿಮ್ಮ ಕರಗಳನ್ನು ಚಾಚಿರಿ, ಚಾಚುವ ಆ ಕೀರ್ತನೆಗಾರನಂತೆ ಪ್ರಾರ್ಥಿಸುವ, ಸ್ವಾಮಿ, ನಮ್ಮ ಕಣ್ಣುಗಳು ಈ ಲೋಕದ ಪರವಾಗಿ ಮಬ್ಬಾಗಿ ಹೋಗಿದೆ, ಪಾಪದ ಪರವಾಗಿ ಮಬ್ಬಾಗಿ ಹೋಗಿದೆ, ಅಹಂಕಾರ ನಾನತ್ವದ ಬಗ್ಗೆ ಪರವಾಗಿ ಮಬ್ಬಾಗಿ ಹೋಗಿದೆ, ಹಣ ಆಸ್ತಿಯ ಪರವಾಗಿ ಮಬ್ಬಾಗಿ ಹೋಗಿದೆ. ನನ್ನ ಕಣ್ಣುಗಳು ಬಾಧೆಯನ್ನುಂಟು ಮಾಡಿದೆ. ಪ್ರಭುವೇ, ದೇವರೇ, ಕೈಯೊಡ್ಡಿ ಮೊರೆ ಇಡುತ್ತಿರುವೆ, ನನ್ನನ್ನು ಅನುಗ್ರಹಿಸಿರಿ, ಅನುಗ್ರಹಿಸಿರಿ. ಪ್ರಿಯರೇ, ದೀನತೆಯ ಪ್ರಾರ್ಥನೆ ದೇವರೊಂದಿಗೆ ಸಂಧಾನವಾಗುವ ಪ್ರಾರ್ಥನೆ. ಅದನ್ನು ಪಶ್ಚಾತ್ತಾಪ ಪೂರಿತವಾಗಿ ನಾವು ಪ್ರಾರ್ಥಿಸುವ, ಆ ದೇವರನ್ನು ನೋಡಿ ಪ್ರಾರ್ಥಿಸುವ, ಹೃದಯಂತರಾಳದಿಂದ ಪ್ರಾರ್ಥಿಸುವ, ಕೇವಲ ಶಬ್ದವಾಗಿ ಅಲ್ಲ, ಅಥವಾ ಕೇವಲ ಈ ಚಿಂತನೆಯನ್ನು ಕೇಳಿದ ಒಂದು ಕ್ಷಣಕ್ಕಾಗಿ ಅಲ್ಲ, ಮನಪೂರ್ವಕವಾಗಿ ದೇವರನ್ನು ಸ್ವಂತವಾಗಿಸಿಕೊಳ್ಳುವುದಕ್ಕಾಗಿ, ದೇವರನ್ನು ಕಂಡುಕೊಳ್ಳುವುದಕ್ಕಾಗಿ ಪ್ರಾರ್ಥಿಸುವ. ಕೀರ್ತನೆ ಎಂಬತ್ತ ಎಂಟನೇ ಅಧ್ಯಾಯ ಎಂಬತ್ತನೇ ವಚನ. ಮೊಬ್ಬಾಗಿ ಹೋಗಿವೆ ಕಣ್ಗಳು ಬಾಧೆಯಿಂದ, ಪ್ರಭು ಕೈಯೊಡ್ಡಿ ಮೊರೆ ಇಡುತ್ತಿರುವೆ ದೇವ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆಯು ಸಲ್ಲಲಿ. ಕೀರ್ತನೆಗಳು ಎಪ್ಪತ್ತೆಂಟನೇ ಅಧ್ಯಾಯ ವಾಕ್ಯ ಒಂಬತ್ತು. ಮಬ್ಬಾಗಿ ಹೋಗಿವೆ ಕಣ್ಗಳು ಬಾಧೆಯಿಂದ, ಪ್ರಭು ಕೈಯೊಡ್ಡಿ ಮೊರೆಯಿಡುತ್ತಿರುವೆ ಸದಾ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ಎಂಬತ್ತೆಂಟನೇ ಅಧ್ಯಾಯ ಒಂಬತ್ತನೇ ವಾಕ್ಯ. ಮಬ್ಬಾಗಿ ಹೋಗಿವೆ ಕಣ್ಗಳು ಬಾಧೆಯಿಂದ, ಪ್ರಭು ಕೈಯೊಡ್ಡಿ ಮೊರೆಯಿಡುತ್ತಿರುವೆ ಸದಾ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ
ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ. ಕೀರ್ತನೆ ಎಂಬತ್ತೆಂಟನೇ ಅಧ್ಯಾಯ ಒಂಬತ್ತನೇ ವಾಕ್ಯ. ಮೊಬ್ಬಾಗಿ ಹೋಗಿದೆ ಕಣ್ಣುಗಳು ಬಾಧೆಯಿಂದ, ಪ್ರಭು ಕೈ ಒಡ್ಡಿ ಮೊರೆಯಿಡುತ್ತಿರುವೆ ಸದಾ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ನಿಮ್ಮ ಪರಿಶುದ್ಧವಾದ ಉನ್ನತ ಕರಗಳಿಗೆ ನಮ್ಮೆಲ್ಲರನ್ನು ಸಮರ್ಪಿಸಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಹಗಲಿರುಳಿ ನಿಮ್ಮ ಸಾನ್ನಿಧ್ಯದಲ್ಲಿ ಪ್ರಾರ್ಥಿಸುವ ನಿನ್ನ ಮಕ್ಕಳಾಗಿರುವ ನಮ್ಮೆಲ್ಲರ, ಲೋಕದ ಸರ್ವರ ಪಶ್ಚಾತ್ತಾಪಪೂರಿತ ಪ್ರಾರ್ಥನೆಯನ್ನು ಸ್ವೀಕರಿಸಿರಿ ರಾಜ. ಪರಿವರ್ತನೆಯನ್ನು ಕರುಣಿಸಿರಿ ರಾಜ. ನಾವು ಮಾಡುತ್ತಿರುವಂತಹ ಲೌಕಿಕವಾಗಿ, ಪ್ರಾಪಂಚಿಕವಾಗಿ, ಯೋಚನೆಯಿಂದ, ವಾಕ್ಯದಿಂದ, ಕರ್ತವ್ಯ ಲೋಪದಿಂದ ನಾವು ಅನೇಕ ಪಾಪಗಳನ್ನು, ತಪ್ಪುಗಳನ್ನು ಮಾಡಿದ್ದೇವೆ ರಾಜ. ಆದರೆ ಕೆಲವು ತಪ್ಪುಗಳ ಅರಿವು ನಮಗಿಲ್ಲ ರಾಜ. ಕೊಲೆ ಮಾಡುವಷ್ಟರ ಮಟ್ಟಿಗೆ ದ್ರೋಹವನ್ನು, ಪಾಪವನ್ನು ಮಾಡಿದರೂ ನಮಗೆ ಅದರಲ್ಲಿ ಪಶ್ಚಾತ್ತಾಪವಿಲ್ಲ ಸ್ವಾಮಿ ದೇವ. ಕೇವಲ ಯಾವುದೋ ಒಂದೆರಡು ವಿಷಯಗಳನ್ನು ಮಾತ್ರ ಕುರಿತು ನಾವು ಪಶ್ಚಾತ್ತಾಪ ಪಡುತ್ತೇವೆ ರಾಜ. ಸ್ವಾಮಿ, ಈ ಲೋಕದಲ್ಲಿ ಪಶ್ಚಾತ್ತಾಪ ಪಡುವ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿ ರಾಜ. ಅಂತೆಯೇ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಈ ಮಕ್ಕಳಿಗೆ ಪಶ್ಚಾತ್ತಾಪವನ್ನು ಕೊಡಿರಿ ರಾಜ. ಕೈಯೊಡ್ಡಿ ಪ್ರಾರ್ಥಿಸುವವರ ಪ್ರಾರ್ಥನೆಗಳನ್ನು ಆಲಿಸಿರಿ ರಾಜ. ಯೇಸುವೇ, ಇವರ ಜೀವಿತದಲ್ಲಿ ಒಂದು ಹೊಸತನವನ್ನು ಕೊಡಿರಿ. ಇವರ ಬಾಳಿನಲ್ಲಿರುವಂತಹ ನೋವು, ಭಾರ, ವೇದನೆಗಳು ನೀಗಿ ಹೋಗಲಿ. ಇವರ ಕಷ್ಟಗಳು ನಿವಾರಣೆಯಾಗಲಿ. ಇವರ ಪಾಪಗಳು ಇವರನ್ನು ಬಿಟ್ಟು ಹೋಗಲಿ. ಸ್ವಾಮಿ, ನಿಮ್ಮ ಕೃಪೆಯಿಂದ ಈ ಮಕ್ಕಳನ್ನು ತುಂಬಿರಿ. ನಿಮ್ಮ ಅಭಿಷೇಕದಿಂದ ಈ ಮಕ್ಕಳನ್ನು ತುಂಬಿರಿ ಸ್ವಾಮಿ, ಅನುಗ್ರಹಿಸಿರಿ. ಈ ದಿನದಲ್ಲಿ ಈ ಮಕ್ಕಳು ಕೈಗೊಳ್ಳುವ ಎಲ್ಲ ಕಾರ್ಯಗಳು ಆಶೀರ್ವಾದವನ್ನು ಹೊಂದಲಿ. ಇವರು ಭುಜಿಸುವ ಅನ್ನ ಪಾನಗಳು ದಿನವೂ ಆಶೀರ್ವದಿಸಲ್ಪಡಲಿ ಸ್ವಾಮಿ. ಇವರ ಚಿಂತೆಗಳು ನಶಿಸಿ ಹೋಗಲಿ. ಇವರ ದಾರಿದ್ರ್ಯಗಳು ನೀಗಿ ಹೋಗಲಿ.
ಇವರ ಕೊರತೆಗಳು ನೀಗಿ ಹೋಗಲಿ. ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಒಡಹುಟ್ಟಿದವರು, ಎತ್ತವರ ಆಶೀರ್ವಾದವನ್ನು ಪಡೆಯಲಿ. ಇವರನ್ನು ಪ್ರೀತಿಸುವವರನ್ನ, ಪೀಡಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ, ಇವರಿಗೆ ಸಹಾಯ ಮಾಡಿದವರನ್ನ ಆಶೀರ್ವದಿಸಿರಿ. ಇವರ ಪ್ರಯಾಣಗಳನ್ನು ಸಫಲಗೊಳಿಸಿರಿ. ಇವರ ಮನಸ್ಸು ಪ್ರಶಾಂತವಾಗಲಿ. ಇವರ ಜೀವನ ಉದ್ಧಾರವಾಗಲಿ. ಇವರ ಕುಟುಂಬದಲ್ಲಿ ಇವರಿಗೆ ಶಾಂತಿಯಾಗಲಿ. ಸ್ವಾಮಿ, ತಲೆಯಿಂದ ಪಾದದವರೆಗೂ ಈ ಮಕ್ಕಳೆಲ್ಲರನ್ನು ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್,
ಆಮೇನ್.
ಅಮೇನ್.
ಆಮೇನ್. ಆಮೇನ್.
ಆಮೇನ್.